ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು. ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು.
ಹಿಂದ್ಗಡೆ ಸ್ಕೈ ನೋಡಿ ಹೆಂಗೆ ಕಾಣಿಸ್ತಾ ಇದೆ, ಒಳ್ಳೆ ಬ್ಯಾಕ್ ಟಾಪ್ ಥರ ಕಾಣಿಸ್ತಾ ಇದೆ ಅಂದ್ಕೊಳ್ಳಿ. ಕ್ರೇಜಿ ಗುರು, ಸೈಕ್ ಆಗಿದೆ ಮಾತ್ರ ಹಿಂದ್ಗಡೆ ವ್ಯೂ, ಬ್ಯೂಟಿ. ಎಲ್ಲೇ ನೋಡಿ ನೀವು ಒಂದು ಅದ್ಭುತವಾದಂಥ ವ್ಯೂ ಇದೆ ಅಂದ್ಕೊಳ್ಳಿ. ಇಲ್ಲಿ ಹಿಂದ್ಗಡೆ ಮಾತ್ರ ಅದ್ಧೂರಿ ಸೀನ್ ಅಂದ್ಕೊಳ್ಳಿ. ಏನು ಮಸ್ತಾಗಿ ಕಾಣಿಸ್ತಿದೆ ಗುರು ಇದೆಲ್ಲ, ಸಖತ್ ಕ್ರೇಜಿ ಗುರು. ಯಾರ್ಯಾರಿಲ್ಲ ಅಂದ್ಕೊಳ್ಳಿ ಸ್ನೇಹಿತರೆ, ಇಲ್ಲಿ ನಾನೊಬ್ಬನೇ ಬಿಂದಾಸಾಗಿ ಮಜಾ ಮಾಡ್ತಿದ್ದೀನಿ ಅಂದ್ಕೊಳ್ಳಿ. ನೋಡೋಣ ಎಷ್ಟೊತ್ತಾಗುತ್ತೆ ಅಷ್ಟೊತ್ತು ಆರಾಮಾಗಿ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ಇಲ್ಲಿಂದ ಹೊರಡುವ. ಅಷ್ಟೊಂದೇನು ಬಿಸಿಲಿಲ್ಲ, ಗಾಳಿ ಇದೆ, ಒಂಥರ ಸಕ್ಕತ್ತಾಗಿ ಫೀಲಿಂಗ್ ಬರ್ತಾಯಿದೆ ಅಂದ್ಕೊಳ್ಳಿ. ಮಸ್ತ್ ಚಿಲ್ಡ್ ವೈಬ್ಸ್ ಕೊಡ್ತಾ ಇದೆ, ಬ್ಯೂಟಿಫುಲ್ ಆಗಿದೆ ಮಾತ್ರ ಗುರು ಇದು. ವಾವ್ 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 ವಾವ್, ಸ್ವರ್ಗ ಗುರು, ಎಲ್ಲಿ ಬಂದ್ಬಿಟ್ಟಿದ್ದೀನಿ ಅನ್ನಿಸ್ತೈತೆ ನೋಡಿದ ತಕ್ಷಣ ಇದನ್ನು. ಕ್ರೇಜಿ ಗುರು ಇದೆಲ್ಲ. ತೋರಿಸ್ತೀನಿ ರೀ, ವ್ಯೂ ನೋಡ್ಬಿಟ್ರೆ ಕಳೆದೋಗ್ಬಿಡ್ತೀರ ನೀವು ಇಲ್ಲಿ. ಆ ಕಡೆಗೆ ಟರ್ನ್ ಮಾಡ್ಬಿಟ್ಟು ತೋರಿಸ್ತೀನಿ ರೀ, ನೋಡ್ಕೊಳ್ಳಿ. ನೋಡಿ ಸ್ನೇಹಿತರೆ, ನಾನು ಆವಾಗಲೇ ಮೇಲೆ ತೋರಿಸಿದೆ ಗೊತ್ತಾ, ದೇವಸ್ಥಾನ ಅಂತ ಇದೆ ಅದು. ಮೇಲ್ಗಡೆಗೆ ಬಂದಿದ್ದೀನಿ ಈ ಸ್ಟೆಪ್ಸಿಂದ ಏರ್ಕೊಂಡು. ಏನು ಅದ್ಭುತವಾಗಿದೆ ಅಂದರೆ ಇಲ್ಲಿ ನೋಡಿ ಬ್ಯೂಟಿನ, ಓಹೋ ಕ್ರೇಜಿ ಗುರು ಇದು. ಏನು ಆಸಮ್ ಆಗಿದೆ ಗೊತ್ತಾ ಇದು, ಎರಡು ಕಣ್ಣು ಸಾಕಾಗಲ್ಲ ಅಂದ್ಕೊಳ್ಳಿ ನೋಡೋಕ್ಕೆ. ಹೆಂಗಿದೆ ಗುರು ಇದು, ಫುಲ್ಲು ಬೆಟ್ಟ, ಅದ್ರ ಮಧ್ಯೆ ಇಲ್ಲಿ ನೀರು ಹರಿತಾ ಇರೋದು, ಕ್ರೇಜಿಯಾಗಿದೆ. ಇಲ್ಲೊಂದು ಪಾತ್ವೆ ಮಾಡಿದ್ದಾರೆ, ಬನ್ನಿ ಇದ್ರಲ್ಲಿ ಹೋಗ್ತಾ ಹಂಗೆ ತೋರಿಸ್ತೀನಂತೆ ನಿಮಗೆ ಏನು ಅದ್ಭುತವಾಗಿದೆ ಅಂತ. ನೀವು ಒಂದು ಸರ್ತಿ ನೋಡಿ. ನೋಡಿ ಹೆಂಗಿದೆ ಇದು, ಪಾತ್ವೆ ಮಾಡಿದ್ದಾರೆ. ಇದರ ಮೇಲೆ ಹಿಂಗೆ ನಡ್ಕೊಂಡು ಹಿಂಗೆ ಹೋದರೆ ನಿಮಗೆ ಫುಲ್ಲು ಎಲ್ಲೇ ನೋಡಿ ಒಂದು ನೀರು ಕಾಣಿಸುತ್ತೆ ಅಂದ್ಕೊಳ್ಳಿ. ಇಲ್ಲೆಲ್ಲನೂ ನೋಡಿ ಹೆಂಗಿದೆ, ಕ್ರೇಜಿ ಕ್ರೇಜಿ ಕ್ರೇಜಿ, ಸಖತ್ ಬ್ಯೂಟಿಯಾಗಿದೆ ಮಾತ್ರ. ಇಲ್ಲಿ ನಡ್ಕೊಂಡು ಹೋಗ್ತಾ ಇದ್ದರೆ ಅದೊಂದು ಮಜಾನೇ ಬೇರೆ ಅಂದ್ಕೊಳ್ಳಿ. ನೋಡಿ ಇಲ್ಲಿಂದ ಆ ಕೊನೆವರೆಗೂ ಇದೆ. ಒಂದು ಸರ್ತಿ ಝೂಮ್ ಹಾಕ್ಬಿಟ್ಟು ತೋರಿಸ್ತೀನಿ ನೋಡಿ. ನೋಡಿ ಅಲ್ಲಿವರೆಗೂ ಫುಲ್ ಇದೆ. ಅಲ್ಲೊಂದು ಕೂಡ ಇದೇ ಥರನೇ ಟವರ್ ಥರ ಮಾಡಿದ್ದಾರೆ ಅಂದ್ಕೊಳ್ಳಿ. ಮಸ್ತಾಗಿದೆ ಗುರು, ನೋಡೋದಕ್ಕೆ ಒಂಥರ ಅದ್ಭುತ ಅದ್ಭುತ ಅತಿ ಅದ್ಭುತ ಅಂದ್ಕೊಳ್ಳಿ. ಸೊ ಇಲ್ಲಿ ನೋಡಿ ಇದೇ ಥರ ಟವರ್ ಇದೆ.
ಇದು ಮೋಸ್ಟ್ಲಿ ಗೇಟ್ ಅಥವಾ ಏನಂತ ಗೊತ್ತಾಗ್ತಿಲ್ಲ ಅಂದ್ಕೊಳ್ಳಿ. ಇದ್ರೊಳಗಡೆ ಎಲ್ಲ ನೀರು ಹರಿತಾ ಉಂಟು ಸ್ನೇಹಿತರೆ. ಓ, ಮೋಸ್ಟ್ಲಿ ಗೇಟ್ ಅನ್ಸುತ್ತೆ ಗುರು ಇದು. ನಾ ಎಲ್ಲಿ ಬೇಕಲ್ಲಿ ಓಡಾಡ್ತಾ ಇದ್ದೀನಿ ಅನ್ಕೊಳ್ಳಿ, ಯಾರು ಕೇಳೋರೇ ಇಲ್ಲ ಇಲ್ಲಿ. ಸೊ ನೋಡಿ, ಎಲ್ಲೇ ನೋಡಿ ಅಲ್ಲೆಲ್ಲ ಬರೀ ನೀರಿದೆ. ಕ್ರೇಜಿಯಾಗಿದೆ ಗುರು ಒಂಥರ ಲೊಕೇಶನ್ನು. ನೀವೇನಾದರೂ ಇನ್ನೂವರೆಗೂ ಈ ಒಂದು ಜಾಗಕ್ಕೆ ಬಂದಿಲ್ಲ ಅನ್ನೋದಾದರೆ ಇವಾಗಲೇ ಪ್ಲ್ಯಾನ್ ಮಾಡಿ ಬಂದ್ಬಿಟ್ಟು ಅದ್ಭುತವಾದಂಥ ಟೈಮ್ನ ಸ್ಪೆಂಡ್ ಮಾಡಿ ಒಳ್ಳೆ ಒಳ್ಳೆ ಮೆಮ್ರೀಸ್ನ ಕ್ರಿಯೇಟ್ ಮಾಡ್ಕೊಂಡು ಹೋಗ್ಬೋದು ಅಂದ್ಕೊಳ್ಳಿ. ಹಿಂದ್ಗಡೆ ಎಲ್ಲ ಏನು ಮಸ್ತಾಗಿರ್ತಕ್ಕಂಥ ವ್ಯೂ ಇದೆ, ಬ್ಯೂಟಿ ಮಾತ್ರ ಇದು ಒಳ್ಳೆ ಸ್ವರ್ಗ ಸುಖ ಅಂದ್ಕೊಳ್ಳಿ. ಮೇನ್ ನಾನು ಆವಾಗಲೇ ಹೇಳ್ದಂಗೆ ಯಾರ್ಯಾರು ಇಲ್ಲ ಸ್ನೇಹಿತರೆ ಇಲ್ಲಿ, ನಾನು ಒಬ್ಬನೇ ಇರೋದು ಅಂದ್ಕೊಳ್ಳಿ. ಫುಲ್ ಬಿಂದಾಸಾಗಿ ಎಂಜಾಯ್ ಮಾಡ್ತಿದ್ದೀನಿ, ಸಖತ್ತಾಗಿರೋ ಫೀಲಿಂಗ್ ಕೊಡ್ತಾ ಇದೆ ಅಂದ್ಕೊಳ್ಳಿ. ಒಳ್ಳೆ ಒಂದು ಅದ್ಭುತವಾದಂಥ ಜಾಗ ಇದು, ಏನು ಮಸ್ತಾಗಿದೆ. ಓಹೋ, ಹೇಳೋಕ್ಕೆ ಬಾಯಲ್ಲಿ ಮಾತೇ ಬರ್ತಿಲ್ಲ ಅಂದ್ಕೊಳ್ಳಿ, ಸಖತ್ತು. ಬನ್ನಿ ಹಿಂಗೆ ಇನ್ನೂ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡುವ, ಹಾಗೆ ಅಲ್ಲಿ ನಡ್ಕೊಂಡಲ್ಲಿ ಮುಂದೆನೂ ಹೋಗುವ, ಅಲ್ಲಿಂದ ಕೂಡ ನೋಡುವ ಒಂದು ಸರ್ತಿ. So stay tuned. ಈ ಒಂದು ಜಾಗದಿಂದ ನಾನು ಹಿಂಗೆ ನಡ್ಕೊಂಡಿದ್ರ ಮೇಲೆ ಅಲ್ಲಿ ಎಂಡ್ವರೆಗೂ ಹೋಗ್ಬೇಕಂತ ಹೋಗ್ತಾ ಇದ್ದೀನಿ. ಸೊ ಬನ್ನಿ ಹಿಂಗೆ ನಡ್ಕೊಂಡು ಹಂಗೆ ಹೋಗ್ತಾ ಇರುವ, ಅಲ್ಲಿ ಮುಂದೆ ಹೆಂಗಿದೆ ಅಂತ ಒಂದು ಸರ್ತಿ ನೋಡ್ಕೊಂಬರುವ. ನನಗೆ ಮಾತ್ರ ಸಖತ್ ಇಷ್ಟ ಆಯಿತು ಅಂದ್ಕೊಳ್ಳಿ, ಒಂದು ಜಾಗ ಕ್ರೇಜಿಯಾಗಿದೆ ಗುರು. ನನ್ನ ಗಾಡಿ ಅಲ್ಲಿದೆ ನೋಡಿ, ಕಾಣಿಸ್ತಾ ಇದೆ ನಾನು ನೋಡಿ, ಒಂದು ಸರ್ತಿ ಝೂಮ್ ಮಾಡಿ ತೋರಿಸ್ತೀನಂತೆ. ಸೊ ನೋಡಿ ಅಲ್ಲಿ ಕಾಣಿಸ್ತಿದೆಯಲ್ಲ, ಅದೇ ಗಾಡಿ ಪಾರ್ಕ್ ಮಾಡಿರೋ ಜಾಗ. ಯಾರ್ಯಾರು ಇಲ್ಲ ಸ್ನೇಹಿತರೆ ಇಲ್ಲಿ, ನೋಡ್ಕೊಳ್ಳೋಕ್ಕೂ ಮೇಂಟೆನೆನ್ಸ್ಗೂ ಅಂತ ಕೂಡ ಯಾರೂ ಜನ ಇಲ್ಲ ಅಂದ್ಕೊಳ್ಳಿ. ಅದು ಏನು ವಿಚಿತ್ರನೂ ಅರ್ಥ ಆಗ್ತಿಲ್ಲ ಅಂದ್ಕೊಳ್ಳಿ. ಒಂಥರ ಓಪನ್ ಬಿಟ್ಬಿಟ್ಟಿದ್ದಾರೆ, ಗೇಟ್ಗಳೆಲ್ಲ ಓಪನ್ ಇದೆ, ಒಳಗಡೆ ಯಾರು ಬೇಕಿದ್ರು ಹೋಗ್ಬೋದು. ಏನೋ ಒಂಥರ ಅಂದರೆ ಅದ್ಭುತವಾದ ಜಾಗ ಮಾತ್ರ. ಏನು ಮೆಸ್ಮರೈಸಿಂಗ್ ಆಗಿದೆ ಗೊತ್ತಾ, ಕ್ರೇಜಿ ಗುರು ಒಂಥರ ಎಲ್ಲ. ಇದು ಮೋಸ್ಟ್ಲಿ ಮಳೆಗಾಲದಲ್ಲಿ ನೀರು ಬಂದಾಗ ಇಲ್ಲಿವರೆಗೂ ಎಲ್ಲ ಮೋಸ್ಟ್ಲಿ ನೀರಿದ್ರೆ ಇರುತ್ತೆ ಅನಿಸುತ್ತೆ. ಇಲ್ಲೆಲ್ಲ ವಾಟರ್ ಮಾರ್ಕಿಂಗ್ ಎಲ್ಲ ಇದೆ, ಸೊ ಮೋಸ್ಟ್ಲಿ ಅಲ್ಲಿವರೆಗೆಲ್ಲ ನೀರಿರುತ್ತೆ ಅಂತ ಅನಿಸುತ್ತೆ. ಈ ಒಂದು ಅದ್ಭುತವಾದ ಜಾಗದಲ್ಲಿ ಈ ಥರ ಆರಾಮಾಗಿ ನಡ್ಕೊಂಡು ಹೋಗ್ತಿದ್ರೆ ಅದರ ಮಜಾನೇ ಬೇರೆ ಅಂದ್ಕೊಳ್ಳಿ. ಬಟ್ ಸಂಜೆ ಟೈಮಲ್ಲಿ ಇನ್ನೂ ಸಖತ್ತಾಗಿರುತ್ತೆ ಅನಿಸುತ್ತೆ, because sunset ಎಲ್ಲ ನೋಡೋಕೆ ಅದ್ಧೂರಿಯಾಗಿರುತ್ತೆ ಅಂತ ಅಂದ್ಕೊತಾ ಇದ್ದೀನಿ. Because sunset ಓ ಇಲ್ಲ ಸ್ನೇಹಿತರೆ, ಸನ್ ಇರೋದು ಈ ಸೈಡಲ್ಲಿದ್ದಾನೆ, ಸನ್ಸೆಟ್ಟಿಗೆ ಆ ಅಪೋಸಿಟ್ ಸೈಡಲ್ಲಿ ಹೋಗ್ತಾನೆ, ಅಲ್ಲಿ ನೀರೇನಿರಲ್ಲ, ಅಲ್ಲಿ ರಿಫ್ಲೆಕ್ಷನ್ ಕಮ್ಮಿ ಇರುತ್ತೆ. ಬಟ್ ಈ ಇದರಲ್ಲಿ ಆ ಪೋರ್ಷನಲ್ಲಿ ಎಲ್ಲಾದರೂ ಅಪೋಸಿಟಲ್ಲಿ ಹೋದರೆ ಮೋಸ್ಟ್ ಪ್ರಾಬ್ಲಿ ನಮಗೆ ಒಳ್ಳೆ ವ್ಯೂ ಸಿಗ್ಬೋದು ಅಂದ್ಕೊತಿದ್ದೀನಿ. ಇವಾಗ ನೋಡಿ ಹಿಂದ್ಗಡೆಗೆಲ್ಲ ವ್ಯೂ ಹೆಂಗೆ ಉಂಟು.
ಒಳ್ಳೆ ಕ್ರೇಜಿ ವ್ಯೂ. ಸೊ ಇವಾಗ ನೋಡಿ ಫುಲ್ ಹೆಂಗೆ ಕಾಣಿಸ್ತಾ ಇದೆ ಅಂದರೆ, oh my god, oh my god. ನೋಡಿ ಇವಾಗ ಹಿಂದ್ಗಡೆ ಎಲ್ಲ ಹೆಂಗುಂಟು, ಕ್ರೇಜಿ ಗುರು ಇದು. ಸೀರಿಯಸ್ ಆಗಿ ಏನೇ ಹೇಳಿ ಈ ಒಂದು ಜಾಗ ಸಕ್ಕತ್ತಾಗಿ ಇಷ್ಟ ಆಯಿತು ಅಂದ್ಕೊಳ್ಳಿ. ಮಸ್ತಾಗಿದೆ ಮಾತ್ರ. ಈ ಬ್ಯಾಕ್ ಸೈಡಲ್ಲಿ ಇಲ್ಲಿ ಏನು ನೀರಿದೆ ಅಲ್ವಾ, ಅದು ನೋಡೋದೇ ಒಂದು ಚಂದ ಅಂದ್ಕೊಳ್ಳಿ. ಅದರಲ್ಲಿ ಈ ಥರ ನಡ್ಕೊಂಡು ಹೋಗ್ತಾ ಇದ್ದರೆ ಆಹಾ, ಈ ತಣ್ಣನೆಯ ಗಾಳಿ, ಅದ್ರ ಜೊತೆಗೆ ನಾನು ಒಬ್ಬಂಟಿಯಾದ ಪಯಣ ಅಂದ್ಕೊಳ್ಳಿ. ಸಖತ್ ಕ್ರೇಜಿಯಾಗಿ ವೈಬ್ಸ್ ಕೊಡ್ತಾ ಇದೆ ಅಂದ್ಕೊಳ್ಳಿ. ಏನೇ ಅನ್ನಿ ಒಂಥರ ಒಳ್ಳೆ ಚಿಲ್ಡ್ ವೈಬ್ಸ್ ಇವತ್ತು ಅಂದ್ಕೊಳ್ಳಿ. ಯಾರು ಇಲ್ಲದೇ ಇರೋ ಒಂದು ಜಾಗದಲ್ಲಿ ಈ ಥರ ಒಂದು ದೊಡ್ಡದಾದಂಥ ಡ್ಯಾಮಲ್ಲಿ ನಾನು ಒಬ್ಬನೇ ಸ್ನೇಹಿತರೆ ಸುತ್ತಾಡ್ತಿದ್ದೀನಿ. ಓ my goodness. Mostly ಇದು ಗೇಟ್ ಎಲ್ಲಿದೆ ಅಂತಲೇ ಗೊತ್ತಾಗ್ತಿಲ್ಲ. ನಾನು ಆವಾಗಲೇ ಅಲ್ಲಿ ಏನು ಮೇಲ್ಗಡೆಗೆ ಇದ್ವಿ ಗೊತ್ತಾ, ವಾಚ್ ಟವರ್ ಥರ, ಅದೇ ಒಂದು ಗೇಟ್ ಅನಿಸುತ್ತೆ ಇಲ್ಲಿ. ಏನು ಕತೆನೋ ಗೊತ್ತಿಲ್ಲ. ಬನ್ನಿ ಹಿಂಗೆ ಇನ್ನೊಂದು ಸ್ವಲ್ಪ ಉಳಿದಿದೆ, ನಡ್ಕೊಂಡು ಹೋಗುವ. ಹೋಗ್ತಾ ಹೋಗ್ತಾ ಸಿಗ್ತೀನಂತೆ ಮುಂದೆ ನಿಮಗೆ. ಪೀಸ್. ಇಲ್ಲಿ ನೀರು ಹರಿತಾ ಇರೋ ಸೌಂಡ್ ಏನು ಬರ್ತಿದೆ ಗೊತ್ತಾ, ಆ ಕಲ್ಲುಗಳಿಗೆ ಈ ಥರ ಒಂದು ರಭಸದಿಂದ ಆ ನೀರೇನು ಅಪ್ಪಳಿಸ್ತಾ ಇದೆ ಗೊತ್ತಾ, ಆ ಸೌಂಡ್ ಕೇಳೋಕ್ಕೆ ಒಂದು ಅಮೇಝಿಂಗ್ ಆಗಿದೆ ಅಂದ್ಕೊಳ್ಳಿ. ಸಖತ್ ಅದ್ಭುತವಾದಂಥ ಒಂದು ಸೌಂಡ್ ಬರ್ತಿದೆ ಅಂದ್ಕೊಳ್ಳಿ. Because ಯಾರೂ ಇಲ್ವಲ್ಲ, ತುಂಬ ಸೈಲೆಂಟಾಗಿದೆ ಇವಾಗ. ಹಾಗಾಗಿ ಆ ಸೌಂಡ್ ತುಂಬ ಅಂದರೆ ತುಂಬ ಕ್ಲಿಯರಾಗಿ ಕೇಳಿಸ್ತಾ ಉಂಟು ಅಂದ್ಕೊಳ್ಳಿ. ಏನೇ ಅನ್ನಿ ಸ್ನೇಹಿತರೆ, ಅದ್ಭುತವಾದಂಥ ಜಾಗ. ಬಟ್ ಯಾರು ಯಾಕಿಲ್ಲ ಅನ್ನೋದೊಂದು ಅರ್ಥ ಆಗ್ತಿಲ್ಲ. ಇದೇನು ಪಾಳು ಬಿದ್ದಿರೋ ಡ್ಯಾಮ್ ಥರ ಆಗೋಗ್ಬಿಟ್ಟಿದೆ. ಯಾವುದೇ ಥರದ ಒಂದು ಅಧಿಕಾರಿಗಳಾಗಲಿ ಅಥವಾ ಮೇಂಟೈನ್ ಮಾಡೋದಕ್ಕಾಗಲಿ ಯಾರೂ ಇಲ್ಲ ಸ್ನೇಹಿತರೆ. ಇಷ್ಟೊಂದು ಅದ್ಭುತವಾದಂಥ ಜಾಗನ ಯಾವ ಥರ ಮೇಂಟೈನ್ ಮಾಡ್ಬೋದು, ನಾವು ಕೇರಳ ಮಾದರಿನಲ್ಲಿ ಹೆಂಗೆ ಬೇಕಿದ್ರೂ ಇಂಪ್ರೂವ್ಮೆಂಟ್ ಮಾಡ್ಕೋಬೋದು ಅಂದ್ಕೊಳ್ಳಿ. ಈ ಥರ ಒಂದು ಸಖತ್ತಾಗಿರ್ತಕ್ಕಂಥ ವಾಟರ್ ಸೋರ್ಸ್ ಇದೆ. ಇಲ್ಲಿ ಏನಾದರೂ ನಾವು ಬೋಟಿಂಗು ಆ ಥರ ಆ್ಯಕ್ಟಿವಿಟೀಸ್ ಎಲ್ಲ ಮಾಡಿದರೆ ಏನು ಕ್ರೇಜಿ ಆಗಿರುತ್ತೆ ಹೇಳಿ. ನೀವೇನಾದರೂ ವಯನಾಡ್ ಹೋಗಿದ್ದರೆ ಅಲ್ಲಿ ಬಾಣಾಸುರ ಸಾಗರ ಡ್ಯಾಮ್ ಅಂತ ಇದೆ, ಅದೇ ಒಂದು ಫೀಲಿಂಗ್ ಬರ್ತಾ ಇದೆ. ಅದಕ್ಕಿಂತ ಇದು ಸಾವಿರ ಪಟ್ಟು ಸಖತ್ತಾಗಿರ್ತಕ್ಕಂಥ ಜಾಗ, ಒಳ್ಳೆ ಮೌಂಟೇನ್ ರೇಂಜ್ ಅಂದರೆ ಕವರ್ ಆಗಿರ್ತಕ್ಕಂಥ ಒಂದು ಜಾಗ. ಇಲ್ಲಿ ಈ ಥರ ಒಂದು ಅದ್ಭುತ ಜಾಗ ಇಟ್ಕೊಂಡು ನಾವು ಯಾವುದೇ ಥರದ ಡೆವಲಪ್ಮೆಂಟ್ ಇಲ್ಲ ಇಲ್ಲಿ. ನಾವು ಏನು ಬೇಕಿದ್ರೂ ಟೂರಿಸಮ್ನ ಡೆವಲಪ್ ಮಾಡ್ಕೋಬೋದು ಇಲ್ಲಿ, ಬಟ್ ಏನಕ್ಕೆ ಮಾಡಲ್ಲ ಅಂತ ಅರ್ಥ ಆಗಲ್ಲ ಅಂದ್ಕೊಳ್ಳಿ. ನಮ್ಮ ಕರ್ನಾಟಕ ಸರ್ಕಾರ ಈ ಒಂದು ವಿಚಾರದಲ್ಲಿ ಯಾವತ್ತೂ ತುಂಬ ಅಂದರೆ ತುಂಬ ಹಿಂದೆ ಇದ್ದಾರೆ ಅಂತ ಹೇಳಿದರೆ ತಪ್ಪಾಗಲ್ಲ. ನಾನು ಹೇಳ್ತಾ ಇರೋದು ನಿಮಗೇನಾದರೂ ಸರಿ ಅಂತ ಅನಿಸಿದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನಿಮ್ಮ ಅಭಿಪ್ರಾಯನ. ಮುಂದೆ ಏನಾದರೂ ಈ ಒಂದು ಜಾಗನ ಡೆವಲಪ್ಮೆಂಟ್ ಮಾಡಬೇಕು ಅಂತ ಆಸೆ ಇದ್ದರೆ, ಯಾರಾದರೂ ಟೂರಿಸಮ್ ಆ್ಯಕ್ಟಿವಿಟೀಸ್ ಇಲ್ಲಿ ಸ್ಟಾರ್ಟ್ ಮಾಡಿಸ್ಬೇಕು ಅನ್ನೋ ಅಭಿಪ್ರಾಯ ಇದ್ದರೆ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ.
ನಿಜಕ್ಕೂ ಸ್ನೇಹಿತರೆ, ಇಲ್ಲಿ ಪರಿಸ್ಥಿತಿ ನೋಡಿದರೆ ನನಗೊಂಥರ ಬೇಜಾರಾಗ್ತಿದೆ ಅಂದ್ಕೊಳ್ಳಿ. ಇಷ್ಟೊಂದೆಲ್ಲ ಒಳ್ಳೆಯ ಸೋರ್ಸಸ್ನ ಇಟ್ಕೊಂಡು ನಾವು ಏನಕ್ಕೆ ಡೆವಲಪ್ಮೆಂಟ್ ವಿಚಾರದಲ್ಲಿ ಇಷ್ಟೊಂದು ಹಿಂದಿದ್ದೀವಿ ಅನ್ನೋದು ಅರ್ಥ ಆಗ್ತಿಲ್ಲ ಅಂದ್ಕೊಳ್ಳಿ. ಹೆಂಗಿದೆ ಅಂದರೆ ಇಲ್ಲಿ ಒಂಥರ ವ್ಯೂಗಳು ಮಾತ್ರ ಅದ್ದೂರಿಯಾಗಿರ್ತಕ್ಕಂಥ ವ್ಯೂಗಳಿದೆ. ಎಲ್ಲಿ ನೋಡಿದ್ರೂ ಕೂಡ ಒಳ್ಳೆ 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 ಸೋರ್ಸ್ ಇದೆ, ವಾಟರ್ ಸೋರ್ಸು. ಅದನ್ನು ಹೆಂಗೆ ಬೇಕು, ಯಾವ ಥರ ನಾವು ಯುಟಿಲೈಸ್ ಮಾಡ್ಕೋಬೇಕು ಅನ್ನೋದು ಮಾತ್ರ ಮಾಡ್ತಿಲ್ಲ ಅಂದ್ಕೊಳ್ಳಿ. ಸೊ ಇಲ್ಲಿ ಹಿಂದ್ಗಡೆ ಬ್ಯಾಕ್ ಟಾಪಲ್ಲಿ ನೀವೇ ನೋಡ್ಬೋದು ಹೆಂಗಿದೆ ಅಂದರೆ ಅದ್ಭುತವಾದಂಥ ಒಂದು ಬ್ಯಾಕ್ ಟಾಪ್ ಇದೆ. ಫುಲ್ ಮೌಂಟೇನ್ ಇರೋದು, ಸುತ್ತಲೂ ಬರೀ mountain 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 with water ಇರೋದು. ಅದೇ ಈ ಸೈಡಲ್ಲಿ ನೋಡಿದರೆ ನಿಮಗೆ ಕಂಪ್ಲೀಟ್ ಒಂದು ಗ್ರೀನರಿ ಇದೆ, ಅಂದರೆ ಗದ್ದೆಗಳಿರೋದು, ತೆಂಗಿನ ತೋಟಗಳಿರೋದು, ಈ ಥರ ಎಲ್ಲ ಸೋರ್ಸಸ್ ಇದೆ. ಬಟ್ ಎಲ್ಲ ಸೇರಿಕೊಂಡು ಇದೊಂಥರ ನೆಕ್ಸ್ಟ್ ಲೆವೆಲ್ ಪ್ಲೇಸು ಗುರು. ದಯವಿಟ್ಟು ನೀವೇನಾದರೂ ಬಂದಿಲ್ಲ ಈ ಒಂದು ಪ್ಲೇಸ್ಗಂದರೆ ಹಂಡ್ರೆಡ್ ಅಲ್ಲ ತೌಸಂಡ್ ಪರ್ಸೆಂಟ್ ನನ್ನ ಕಡೆಯಿಂದ ರೆಕಮೆಂಡ್ ಮಾಡ್ತೀನಿ. ಬಂದ್ಬಿಟ್ಟು ಬಿಂದಾಸಾಗಿ ನಿಮ್ಮ ಒಳ್ಳೆಯ ಒಂದು ಮೆಮ್ರೀಸ್ನ ಕ್ರಿಯೇಟ್ ಮಾಡ್ಕೊಂಡು ಹೋಗ್ಬೋದು ಸ್ನೇಹಿತರೆ. ತಪ್ಪದೆ ಈ ಒಂದು ಜಾಗಕ್ಕೆ ಬಂದು ನಿಮ್ಮ ಅದ್ಭುತವಾದಂಥ ಮೆಮ್ರೀಸ್ನ ಕ್ರಿಯೇಟ್ ಮಾಡ್ಕೊಂಡು ಹೋಗಿ, ಮಿಸ್ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ಬೋದು. ನನ್ನ ಪ್ರಕಾರ ಮಾನ್ಸೂನಲ್ಲಿ ಬಂದರೆ ಇನ್ನೂ ಅದ್ಧೂರಿಯಾಗಿರುತ್ತೆ ಅಂದ್ಕೊಳ್ಳಿ. ಆವಾಗ ಇನ್ನೂ ಹಚ್ಚ ಹಸಿರಿನಿಂದ ಕಂಗೊಳಿಸ್ತಾ ಇರುತ್ತೆ. ಇವಾಗಲೂ ಏನು ಕಮ್ಮಿ ಇಲ್ಲ, ಎಲ್ಲಿ ನೋಡಿದ್ರು ಹಚ್ಚ ಹಸಿರು ಹೊತ್ಕೊಂಡಿದೆ ಅಂದ್ಕೊಳ್ಳಿ. ಯಾಲ್ ಎಲ್ಲ ಸುತ್ತಲೂ ಬೆಟ್ಟಗಳು ಹಚ್ಚ ಹಸಿರಿನ ಹೊದಿಕೆಯನ್ನು ಹೊದ್ಕೊಂಡಿದ್ದಂಗೆ ಕಾಣಿಸ್ತಾ ಇದೆ ಅಂದ್ಕೊಳ್ಳಿ. Crazy feeling. ಇನ್ನೊಂದು ಟವರ್ ಥರ ಏನು ಪಾಯಿಂಟ್ ಇತ್ತಲ್ವ, ಅಲ್ಲಿಗೆ ಬಂದಿದ್ದೀನಿ. ಹಾಗೆ ಅಲ್ಲಿಂದ ಹಿಂಗೆ ಮುಂದೆ ಹೋಗ್ತಿದ್ದೀನಿ. ಇಲ್ಲೊಂದು ರಸ್ತೆ ಇದೆ ಸ್ನೇಹಿತರೆ. ಆಲ್ಮೋಸ್ಟ್ ನನ್ನ ಪ್ರಕಾರ ಬೈಕ್ನ ಕಂಪ್ಲೀಟಾಗಿ ಮೇಲ್ಗಡೆವರೆಗೂ ಎತ್ಕೊಂಡು ಬರ್ಬೋದು ಅಂತ ಅನಿಸುತ್ತೆ. Because ಇದೆಲ್ಲ ನೋಡಿದರೆ ಬೈಕ್ ಮಾರ್ಕೆಲ್ಲ ಇದೆ, ಅಂದರೆ ಟೈರ್ ಮಾರ್ಕೆಲ್ಲ ಇದೆ. ನನ್ನ ಪ್ರಕಾರ ಆಲ್ರೆಡಿ ಯಾರೋ ಗಾಡಿನೆಲ್ಲ ಎತ್ಕೊಂಡ್ಬಂದಿದ್ದಾರೆ. ಸೊ ಅದನ್ನೇ ನೋಡೋಕೆ ಹೋಗ್ತಾ ಇದ್ದೀನಿ. ಹಾಗೇನಾದರೂ ಆದರೆ ಬೈಕ್ ಎತ್ಕೊಂಬಂದು ಒಳ್ಳೆ ಫುಟೇಜ್ನ ಕ್ಯಾಪ್ಚರ್ ಮಾಡ್ಬೋದು. ಅದಕ್ಕೆ ನೋಡ್ತಾ ಇದ್ದೀನಿ. ಹಾಗೇನಾದರೂ ಗೇಟ್ ಓಪನ್ ಇತ್ತು ಅಂದರೆ ಶಿಸ್ತಾಗಿ ಬೈಕ್ ಎತ್ಕೊಂಡ್ಬಂದು ಒಳ್ಳೆ ಒಂದು ಅದ್ಧೂರಿಯಾದಂಥ ವೀಡಿಯೋನ ಕ್ಯಾಪ್ಚರ್ ಮಾಡ್ಬೋದು. ಸೊ ಬನ್ನಿ ನೋಡ್ಕೊಂಡು ಹೋಗುವ ಹಂಗೆ. ನೋಡಿ, ಆಲ್ಮೋಸ್ಟ್ ಬೆಟ್ಟ ಕಣ್ಣು ಮುಂದೆನೇ ಇದೆ ಇವಾಗ ಫುಲ್ಲು. ನೀರಿರೋದು ಅದ್ರ ಪಕ್ಕನೇ ಬೆಟ್ಟ ಮಸ್ತಾಗಿ ಕಾಣಿಸ್ತಾ ಉಂಟು ಇವಾಗ. ಓ ಕ್ರೇಜಿ ಸ್ಕೈ ನೋಡೋಕ್ಕೆ ಎರಡು ಕಣ್ಣು ಸಾಕಂತೀನಿ ಅನ್ಕೊಳ್ಳಿ, ಅಷ್ಟೊಂದು ಅದ್ಭುತವಾಗಿದೆ.
ಬ್ಯೂಟಿಫುಲ್ ಆಗಿ. ಓ ಇಲ್ಲ ಸ್ನೇಹಿತರೆ, ಗೇಟ್ ಹಾಕ್ಬಿಟ್ಟಿದ್ದಾರೆ. ಅದೇ ಅಂದ್ಕೊಂಡೆ ಅದು ಹೆಂಗೆ ಅಷ್ಟೊಂದು ಓಪನ್ ಆಗಿ ಬಿಟ್ಬಿಟ್ಟಿದ್ದಾರೆ ಅಂತ. ಬಟ್ ಗೇಟೆಲ್ಲ ಹಾಕ್ಬಿಟ್ಟಿದ್ದಾರೆ ಅಂದ್ಕೊಳ್ಳಿ. ಹಿಂಗೆ ಕಾಲ್ದಾರಿ ಇದೆ ನಡ್ಕೊಂಬರೋದಕ್ಕೆ, ಗೇಟ್ ಲಾಕ್ ಇದೆ, ಇಲ್ಲಿ ಬರೋಕ್ಕಾಗಲ್ಲ ಒಳಗಡೆ ಗಾಡಿ ತರೋಕ್ಕೆ. ಮೋಸ್ಟ್ಲಿ ಹಾಗೇನಾದರೂ ಓಪನ್ ಇರೋ ಟೈಮಲ್ಲಿ ಬಂದರೆ ಇಲ್ಲಿ ಗಾಡಿನ ಒಳಗಡೆ ತಂದು ಇಲ್ಲೇ ಪಾರ್ಕ್ ಮಾಡಿಬಿಟ್ಟು ಇಲ್ಲಿಂದ ನಡ್ಕೊಂಡು ಹೋಗೋಕ್ಕೆ ಅವಕಾಶ ಇದೆ ಅನಿಸುತ್ತೆ. ಸೊ ಇವಾಗ ಈ ಒಂದು ಗೇಟ್ನ ಲಾಕ್ ಮಾಡಿದ್ದಾರೆ. ನಾನು ಹೇಳಿದೆ ಗೊತ್ತಾ, ಇದೇ ಒಂದು ರಸ್ತೆ, ಇಲ್ಲಿಂದನೇ ಬರ್ಬೋದಾಗಿತ್ತು ಅಂದ್ಕೊಳ್ಳಿ. ಸೊ ಗೇಟ್ ಲಾಕ್ ಮಾಡಿಬಿಟ್ಟಿದ್ದಾರೆ ಅಂದ್ಕೊಳ್ಳಿ. ನೋಡಿ ಇಲ್ಲಿ ಹಿಂದೆ ಬೆಟ್ಟ ಇರೋದು, ಸ್ಕೈ ನೋಡಿ ಯಾವ ಥರ ಕಾಣಿಸ್ತಾ ಉಂಟು, ಕ್ರೇಜಿಯಾಗಿದೆ. ನಾನು ಅಂದ್ಕೊಂಡೆ ಇಲ್ಲೇನಾದರೂ ಬೈಕ್ ಬರೋಕ್ಕೆ ಜಾಗ ಇದ್ದರೆ, ಅಂದರೆ ಗೇಟ್ ಓಪನ್ ಇದ್ದಿದ್ರೆ ನಾನು ಹಂಗೆ ಬೈಕ್ ಎತ್ಕೊಂಡು ಬಂದುಬಿಟ್ರಾಯ್ತು ಆ ಕಡೆಯಿಂದ ಅಂತ ಅಂದ್ಕೊಂಡೆ. ಬಟ್ ಅನ್ಫಾರ್ಚುನೇಟ್ಲಿ ಯಾವುದೇ ಥರದ ಜಾಗ ಇಲ್ಲ ಅಂದ್ಕೊಳ್ಳಿ.